ಈಶ್ವರ ಖಂಡ್ರೆ ಸಾಹೇಬ್ರು ಹೇಳಿದ್ದಾರೆ. ಹಾಗೆ MLA ಅವರು ಸುಧಾ ಇದ್ರ ಬಗ್ಗೆ ಮಾತನಾಡಿದ್ದಾರೆ. KDP ಸಭೆಯಲ್ಲಿ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಚೀಫ್ ಮಿನಿಸ್ಟ್ರು ಸುಧಾ ಎಲ್ಲ ಈ ರೀತಿಯ ನೆರವನ್ನು ನೀಡಿದ್ದಾರೆ. ಏನು 21ನೇ ತಾರೀಕಿನಿಂದ ಅರಣ್ಯಾಧಿಕಾರಿಗಳು ಹೆಚ್ಚಿನ ನಿಗಾವಹಿಸಿ ಹುಲಿ ಕಾರ್ಯಾಚರಣೆಯಲ್ಲಿ 5 ಹುಲಿಗಳನ್ನು ನಾವು ಸೆರೆ ಹಿಡಿದು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ಈ ಭಾಗದ ರೈತರಲ್ಲಿ ಮೂಡಿಸ್ತಾ ಇದ್ದಾರೆ. ಆ ಕಾರಣದಿಂದ ನಾನು ಈ ಭಾಗದ ರೈತರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಅವರನ್ನ ಇಂತಿಷ್ಟು ದಿನದಲ್ಲಿ ಯಾವ ಕಾರ್ಯಾಚರಣೆ 20ನೇ ತಾರೀಕು ಸ್ಟಾರ್ಟ್ ಆಯಿತು, ಇವತ್ತು 26ನೇ ತಾರೀಕು ಆಯಿತು, ಎಷ್ಟು ಹುಲಿ ಸೆರೆ ಹಿಡಿದ್ರಿ, ಏನಾದ್ರಿ ಅನ್ನೋದ್ರ ಬಗ್ಗೆ ಅನುಮಾನಾಸ್ಪದವಾಗಿ ನೆಗೆಟಿವ್ ರಿಪೋರ್ಟ್ಸ್ನ ಕೊಡೋದ್ರ ಬದಲು ಅವ್ರ ಕಾರ್ಯಾಚರಣೆ ಮಾಡೋದಕ್ಕೆ ನಾವು ಎಲ್ಲ ರೀತಿಯನ್ನು ನೆರವು ಕೊಡಬೇಕು ಅಂತೇಳಿ ಈ ಭಾಗದ ರೈತರಲ್ಲಿ ನಾನು ಮನವಿ ಮಾಡ್ಕೋತೀನಿ.
ಸರ್, ಈಗ ನಿಮ್ಮ ತೋಟದಲ್ಲೇ ಕಾಣಿಸ್ಕೊಂಡಿತ್ತು, ಈಗ ಮತ್ತೇನಾದ್ರು ಕಾಣಿಸ್ಕೊಂಡಿದ್ಯಾ?
ಇಲ್ಲ, ಏನು 19ನೇ ತಾರೀಕು ನನ್ನ ಕ್ಯಾಮ್ರಾದಲ್ಲಿ ಟ್ರೇಸ್ ಆಯಿತು, ಮತ್ತೆ ನನ್ನ ಕ್ಯಾಮ್ರಾದಲ್ಲಿ ಟ್ರೇಸ್ ಆಗಿಲ್ಲ. ಅರಣ್ಯಾಧಿಕಾರಿಗಳು ಸುಮಾರು 20ರಿಂದ 30 ಕ್ಯಾಮ್ರಾಗಳನ್ನು ಈ ಭಾಗದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅವರಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಅರಣ್ಯಾಧಿಕಾರಿಗಳನ್ನು ನಾವು ರೈತರಾಗಿ ನಾವು ಕೇಳಬಾರ್ದು. ಹೆಚ್ಚಿನ ಮಾಹಿತಿಯನ್ನು DFO ಸಾಹೇಬರು ಕೇಳಿದ್ರೆ ಮತ್ತೆ ಎಲ್ಲಿ ಫೋಕಸ್ ಆಗಿದೆ, ಏನಾಗಿದೆ ಅನ್ನೋದು ಮಾಹಿತಿನ ಅವ್ರು ಕೊಡ್ತಾರೆ. ಬಟ್ ನಮಗೆ, ನಾನು ರೈತನಾಗಿ ನಾನು ಅದನ್ನೆಲ್ಲ ಕೇಳಬಾರ್ದು. ನಾನು ರೈತನಾಗಿ ಅವರಲ್ಲಿ ಆಗ್ರಹ ಪಡಿಸ್ಕೊಳ್ಳೋದೇನೆಂದರೆ, ಈ ತೋಟದ ಮಾಲೀಕನಾಗಿ ನನಗೆ ಜೀವ ಭಯ ಇರೋ ಕಾರಣದಿಂದ ಇಲ್ಲಿರ್ತಕ್ಕಂಥ 5 ಹುಲಿಗಳನ್ನು ಸೆರೆ ಹಿಡಿದು ಕಾಡಿಗೆ ಬಿಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೋತೀನಿ.
ಹುಲಿ ಸೈಟ್ ಆಗಿರುತ್ತೆ ಸರ್ ಈಗ?
ಹೌದು, 19ನೇ ತಾರೀಕು ರಾತ್ರಿ 7:20ಕ್ಕೆ ನಾನು ನನ್ನ ಟವರ್ ನನ್ನ ಮೊಬೈಲ್ ಲೊಕೇಶನ್ಗೆ ನೋಟಿಫಿಕೇಷನ್ ಆಯಿತು. ಆಗ ತೆಗೆದು ನೋಡಿದಾಗ ಒಂದಾಯಿತು. ಮತ್ತು 7:20ರಿಂದ 7:45ರವರೆಗೆ ಸರ್ಚ್ ಮಾಡ್ತಾ ಹೋದಾಗ ನನಗೆ 5 ಹುಲಿಗಳು ತಮಡಳ್ಳಿ ರಸ್ತೆ ಮಾರ್ಗವಾಗಿ ಬಂದು 2 ಆನೆಮಡುವಿನ ಕೆರೆಗೂ 3 ತಮಡಳ್ಳಿ ರಸ್ತೆ ಕಡೆಗೂ ಹೋಗ್ತು. ಆಗ ನಾನು ಅರಣ್ಯಾಧಿಕಾರಿಗಳಾದಂಥ DFO ಅವ್ರಿಗೆ, ACF ಅವ್ರಿಗೆ ಮಾಹಿತಿ ನೀಡಿದಾಗ ಅವರು ಸ್ಥಳಕ್ಕೆ 8 ಗಂಟೆಗೆ ಬಂದರು. ಬಂದ ತಕ್ಷಣ ಎಲ್ಲನೂ ನೋಡಿ ಮತ್ತೆ ರಾತ್ರಿ ಹೋದರು. ಪುನಃ ನಾನು ಈ ನಿಮಗೆ ಅಷ್ಟು ದಿನದಿಂದನೂ ಹುಲಿಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ರು ಸುಧಾ ನೀವು ಯಾಕೆ ಇಷ್ಟು ಲೇಟ್ ಮಾಡಿದೆ ಅಂದಾಗ, ಈಗ 20ನೇ ತಾರೀಕಿನಿಂದ ಎಲ್ಲ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೇಂಜ್ ಆಫೀಸರ್ಸ್ಗಳನ್ನ ಕರೆಸ್ಕೊಂಬಂದು ಇಲ್ಲಿ ಮೀಟಿಂಗ್ ಮಾಡಿ ಹೆಚ್ಚಿನ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಅದೇ ಥರ ರಾತ್ರಿ ರವಿಶಂಕರ್ ಸರ್ ಅವರು ಬಂದು ಇಲ್ಲಿಗೆ ಏನು ಮಾರ್ಗದರ್ಶನ ನೀಡಬೇಕು ಅದನ್ನು ನೀಡೋಗಿದ್ದಾರೆ. ಈಗ 5 ಆನೆಗಳು ಬಂದಿದೆ. 5 ಆನೆಗಳು ಸುಧಾ ಇವತ್ತು ಕೂಬಿಂಗ್ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾವೆ. ಹೆಚ್ಚಿನ ರೀತಿಯಲ್ಲಿ ಮುತುವರ್ಜಿ ವಹಿಸಿ ಅರಣ್ಯಾಧಿಕಾರಿಗಳು ನಾವು ಯಾವುದೇ ಥರ ಎಷ್ಟೇ ಕಷ್ಟ ಆದರೂ ಸುಧಾ ನಾವು ಹುಲಿಗಳನ್ನು ಸೆರೆ ಹಿಡಿದೇ ಹಿಡಿತೀವಿ ಅಂತ ಈ ಭಾಗದ ರೈತರಲ್ಲಿ ಒಂದು ವಿಶ್ವಾಸವನ್ನು ಮೂಡಿಸ್ತಾ ಇದ್ದಾರೆ. ಇದಕ್ಕೆ ನಾವು ರೈತರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಇದಕ್ಕೆ ಇಂತಿಷ್ಟು ಕಾಲಾವಕಾಶಗಳನ್ನು ಏನಪ್ಪ ಬಂದು ಒಂದು 3 ದಿನ ಆಯಿತು, 4 ದಿನ ಆಯಿತು, ಎಲ್ಲಿ ಸೆರೆ ಹಿಡೀಲಿಲ್ಲ ಅನ್ನೋದು ಬೇಡ. ಈ ಕಾರ್ಯಾಚರಣೆ ತುಂಬ ಕಷ್ಟಕರವಾಗಿದೆ. ಇದು 10 ದಿನ ಆಗ್ಬೋದು, 15 ದಿನ ಆಗ್ಬೋದು. ಆದ್ದರಿಂದ ಈ ಭಾಗದ ರೈತರುಗಳು ನಾವೆಲ್ಲ ಅರಣ್ಯಾಧಿಕಾರಿಗಳಿಗೆ ಸಹಕಾರವನ್ನು ನೀಡಿ ಹುಲಿ ಸೆರೆ ಹಿಡಿಯೋದ್ರ ಬಗ್ಗೆ ನಾವು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಬೇಕು ಅಂತ ಈ ಅರಣ್ಯಾಧಿಕಾರಿಗಳಲ್ಲಿ ಹಾಗೂ ರೈತರಲ್ಲಿ ಮನವಿ ಮಾಡ್ಕೋತಾ ಇದ್ದಾರೆ.
ಇದರ ಹೆಸರೇನು ಸರ್, ಈ ಭಾಗದ ಹೆಸರು?
ಈ ತೋಟದ ಹೆಸರು ಗುಂದಿ ತೋಟ ಅಂತೇಳಿ, ನಂಜೇದೇವನಪುರ, ಅರವೆ ಹೋಬಳಿ, ಚಾಮರಾಜನಗರ ತಾಲೂಕು. ಡಿಸೆಂಬರ್ 19ನೇ ತಾರೀಕು 7:20ಕ್ಕೆ ಟೀ ಕುಡಿತಾ ಕೂತೀವಿ. ನೋಟಿಫಿಕೇಶನ್ ಬಂತು ಮೊಬೈಲ್ಗೆ.
ತೆಗೆದು ನೋಡ್ತಿದ್ದಂಗೆ ಒಂದು ಅಂತ ನಾವು ಒಂದು ಬತ್ತಿದಂಗೆ ಇಮ್ಮಿಡಿಯೇಟ್ DCF ಕಳಿಸ್ದೆ.
ನಾಲ್ಕು.
ಪುನಃ ಆಮೇಲೆ 7:20ರಿಂದ 7:40ರವರೆಗೆ 5 ಹುಲಿ ಟ್ರೇಸ್ ಆಯ್ತು.
ಅದಕ್ಕೆ ನಾಲ್ಕು ಮರಿ, ಒಂದು ತಾಯಿ.
ಅದು RTOದಲ್ಲೂ ನಿಮ್ಮ ಕಲ್ಪನ ಉಮೇಶ್
ಅಣ್ಣ, ಇದೇ ಇಲ್ಲಿ ಇದರ ಇದು ಫಸ್ಟ್ ಆಗಿರೋದಾ ಇಲ್ಲ?
ಸಾರ್, ಇದು ಏನಾಗಿದೆ ಗೊತ್ತಾ ಸರ್, ಈ ಭಾಗದಲ್ಲಿ ತಾವು ಡಿಪಾರ್ಟ್ಮೆಂಟ್ ಅವ್ರು ಔಟ್ ಸೈಡ ಸರ್,
ಹಾಂ ಸರ್. ಇಲ್ಲ, ನಾವು ಔಟ್ ಸೈಡ್, ನಾವು ಯೂಟ್ಯೂಬ್.
ಹ್ಞೂ ಹ್ಞೂ
ಅವ್ರು ಯೂಟ್ಯೂಬರ. ಏನಾಗಿದೆ ಅಂದರೆ ಈ ಭಾಗದಲ್ಲಿ ಇದನ್ನ ಅರವೆ ಹೋಬಳಿ ಅಂತ ಕರೀತಾರೆ. ಈ ಭಾಗದಲ್ಲಿ ದಿನಕ್ಕೆ ಈ ಹೋಬಳಿನಲ್ಲಿ ಒಂದು 3-4 ಹಸುಗಳನ್ನಾರು ಸುಧಾ ಕಿಲ್ ಮಾಡ್ತಾನೆ ಇರುತ್ತೆ ದನ ಹೊಡ್ಕೊಂಡೋದಾಗ.
ಅವಾಗಲೇ ಬರ್ತಾರೆ. ಹ್ಞೂ ಹ್ಞೂ ಹ್ಞೂ
ಆಗೇನು ಮಾಡೋರು, ಯಾರೋ ಊರು ಬರೋರು ಹಿಂಗೆ ಅಂತ ಮಾಡಿ, ನನಗೆ ನಾನು ರೈತ, ನನಗೇನು ಭಯನೇ ಇಲ್ಲ,
ರೆಕಾರ್ಡ್ ಮಾಡ್ಬೋದಾ ಸರ್? ಆಯ್ತು.
ರೆಕಾರ್ಡ್ ಮಾಡಿ, ಏನು ತೊಂದರೆ ಇಲ್ಲ.
ರೆಕಾರ್ಡ್ ಮಾಡಿ.
ನಂದೇನು ತೊಂದರೆ ಇಲ್ಲ.
ಹೇಳಿ ಸರ್.
ನಾನು
ಈಗ ನಾವೆಲ್ಲ ರೈತರು ಅನ್ಕೊಂಡ್ ಮಾಡಿ, ಏನು ತೊಂದರೆ ಇಲ್ಲ.
ಈ ಭಾಗದಲ್ಲಿ ಸುಮಾರು ಕಳೆದ 5-6 ತಿಂಗಳಿಂದ ಅರವೆ ಹೋಬಳಿನಲ್ಲಿ ಯಾವ್ದಾರು ಊರಲ್ಲಿ ಒಂದೋ ಎರಡೋ ಹಸುಗಳನ್ನ ಕಿಲ್ ಮಾಡ್ತಾ ಇತ್ತು.
ಹಿಂದೆ
ಆವಾಗ ಏನು ಮಾಡೋದು, ನಾವು ಫಾರೆಸ್ಟ್ ಆಫೀಸರ್ಗೆ ಫೋನ್ ಮಾಡಿದ್ರೆ ಬರೋರು, ಬಂದು ನೋಡ್ಬಿಟ್ಟು ಏನು ಮಾಡೋದು, ಇದು ಚಿರತೆ, ಇದು ಚಿರತೆ ಅಂತೇಳಿ ಅಲ್ಲಿರ್ತಕ್ಕಂಥ ವೆಟರ್ನರಿ ಯಾರ್ದೋ ಒಬ್ಬರು ನಿಲ್ಸ್ಕೊಳ್ಳೋರು, ಒಂದು PM ಅಂತ ಮಾಡೋರು. PM report ಮಾಡಿ ಸರ್ಕಾರದಿಂದ ಏನೋ ಒಂದು 60% 70% ಒಂದು ಮೌಲ್ಯವನ್ನು ಮಾಡಿ ಅದಕ್ಕೆ ಹಸುಗೆ ದುಡ್ಡು ಕೊಡ್ತಾ ಇದ್ರು. ಬಟ್ ನಾನೇನು ಕೇಳಿದೆ, ಒಂದು ಫೈನ್ ಡೇ ಕೇಳ್ಬಿಟ್ಟು ನನಗೆ ಇದ್ರ ರಿಪೋರ್ಟ್ ಕೊಡಿ ಅಂದೆ. ಡಾಕ್ಟರ್ ರಿಪೋರ್ಟಾಗಿ ಕೇಳಿದಾಗ ಅವ್ರು ಏನು ಮಾಡ್ತಿದ್ರು, ವೈಲ್ಡ್ ಎನಿಮಲ್ಸ್ ಕಿಲ್ ಅಂತ ಬರೀತಿದ್ರು. ವೈಲ್ಡ್ ಎನಿಮಲ್ಸಲ್ಲಿ ಯಾವುದು ನನ್ನ ಕ್ವಶನ್ ಸ್ಪೆಸಿಫಿಕ್ ಅದು ವೈಲ್ಡ್ ಎನಿಮಲ್ಸ್ ಅಂದ್ರೆ ಸುಮಾರು ಪ್ರಾಣಿಗಳೆಲ್ಲ, ಆದರೆ ಹಸುಗೆ ಹಸು ಅಂತ ಬರೀತೀರಾ, ಕುರಿಗೆ ಕುರಿ ಅಂತ ಬರೀತೀರಾ, ಮೇಕೆಗೆ ಮೇಕೆ ಅಂತ ಬರೀತೀರಾ, ವೈಲ್ಡ್ ಎನಿಮಲಲ್ಲಿ ಯಾಕೆ ಬರೆಯಲ್ಲ?
ಸ್ಪೆಸಿಫಿಕ್ ಆಗಿ ಅದನ್ನೇ ಕೇಳಿದೆ.
ಏನು ಮಾಡಿದ್ರು ಇವ್ರು ಬರೆದ್ರೆ ನಾಳೆ ದಿನ ನಮಗೆ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೂ ಏನೋ ಇವರು ಯಾವುದೇ ಕಾರಣಕ್ಕೂ ಇಲ್ಲ. ಆದ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಒಂದಲ್ಲೂ ಸುಧುವಾಗಿ ಟೈಗರಿಂದ ಕಿಲ್ ಆಯಿತು ಅನ್ನೋದು ಚಾಮರಾಜನಗರ ಪ್ರಾಂತ್ಯದಲ್ಲಿ ಒಂದು ಇಲ್ಲ. ಏನಾಯ್ತು ಅದು ಮೊನ್ನೆ ದಿನ ನವೆಂಬರ್ 8ನೇ ತಾರೀಕು ಏನು ಅವ್ರ ಕ್ಯಾಮ್ರಾದಲ್ಲಿ ಟ್ರೇಸ್ ಆಗಿ ನನ್ನ ಕ್ಯಾಮ್ರಾದಲ್ಲಿ 5 ಟ್ರೇಸ್ ಆಗಿದ್ದಾಗ ಹುಲಿಗಳಿದೆ ಅನ್ನೋದು ಅವ್ರಿಗೆ ಅವರು ಅಧಿಕೃತವಾಗಿ ಅವ್ರು ಹೇಳ್ತಾ ಇರೋದು ಈಗ ಹುಲಿಗಳಿದೆ ಅಂತ. ನಾನು ರೈತನಾಗಿ ಈ ಭಾಗದಲ್ಲಿ ನೋಡಿರೋ ಥರದಲ್ಲಿ ನೋಡೋದಾದ್ರೆ ಇಲ್ಲಿ ಅಧಿಕೃತವಾಗಿ 5, ಅನಾಧಿಕೃತವಾಗಿ ಎಷ್ಟಿದೆ ಗೊತ್ತಿಲ್ಲ.
ಚಿರತೆಗಳೆಲ್ಲ ಇವೆ.
ಅಲ್ಲ ಹುಲಿನೇ.
ಹ್ಞೂ
ಈಗ ಇವ್ರು ಹೇಳ್ತಾ ಇರೋದೇನು ಗೊತ್ತಾ, ಈ ಕಾರ್ಯಾಚರಣೆ ಇದೆಯಲ್ಲ ಈಗ ಮಾಡ್ತಾ ಇರೋ ಇಲ್ಲಿ ಕಾರ್ಯಾಚರಣೆ, ಇದು ಫಸ್ಟ್ ಟೈಮ್ ಅಂತ ಕಾರ್ಯಾಚರಣೆ ಮಾಡ್ತಾ ಇರೋದು.
ಐದು ಅಂತ ಇವರು ಅಧಿಕೃತವಾಗಿ.
ಹೌದು.
ಕೆಲವು ಭಾಗದಲ್ಲೇ ಮಾಡ್ತಿದ್ರಂತೆ, 4 ಮರಿ ಮತ್ತೆ ಒಂದು ಹುಲಿ ಇಡ್ತಿತ್ತಂತೆ. ಹುಲಿನ ಒಂದನ್ನ ಡಾಟ್ ಮಾಡಿದ್ರೆ ತಾಯಿನ ಇನ್ನು ಮಿಕ್ಕದನ್ನ ಹೋಗಿ ಇಲ್ಲ ಬಲೆ ಹಾಕೋ ಇಲ್ಲ ಕೈಯೆಲ್ಲ ಎತ್ಕೊಂಬತ್ತಿದ್ರಂತೆ.
ಇನ್ನು
ಬಟ್ ಇದೇನಾಗಿದೆ ಅಂತಂದ್ರೆ ತಾಯಿ ಸಮಕ್ಕೆ ಮಕ್ಕಳು ಬಂದ್ಬಿಟ್ಟಿವೆ.
ಮಕ್ಕಳು ಬಂದ
ಬಂದ್ಬಿಟ್ಟು
ಈಗ ಸಮಸ್ಯೆ ಆಗಿರೋದೇನು ಅಂದ್ರೆ ಟ್ರ್ಯಾಕ್ ಮಾಡಕ್ ಹೋದಾಗ ಒಂದೋ ಎರಡನ್ನ ಡಾಟ್ ಮಾಡಿ ಮಿಕ್ಕದ್ ಎಸ್ಕೇಪ್ ಆದ್ರೆ ಅದು ಇನ್ನೂ ಕ್ರೂರ ಅಂತೆ.
ಅದು ಸಂತತಿ ಇದಾಗುತ್ತಲ್ಲ.
ಇದ್ರ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಂದ್ರೆ ಎಲ್ಲ ಅರಣ್ಯಾಧಿಕಾರಿಗಳು ಸುಧಾ ಇಲ್ಲಿ ಬಂದು ಪ್ರತಿದಿನ ಮೀಟಿಂಗ್ ನಡೆಸ್ತಾನೆ ಇದ್ದಾರೆ.
ಐದನ್ನೂ ಒಟ್ಟಿಗೆ ಹಿಡಿಬೇಕು ಅವರು.
ಐದನ್ನೂ ಒಟ್ಟಿಗೆ ಹಿಡಿಬೇಕು, ಅದು ತುಂಬಾ ಕಷ್ಟಕರವಾಗಿರೋದು.
ಹ್ಞೂ ನಿಜ. ಅವು ಅದೇ ಸಮಕವಲ್ಲ, ತಾಯಿ ಸಮಕ್ಕೆ ಅವು.
ಆಮೇಲೆ ಹಿಂದೆ ಇಲ್ಲ ಯಾವ್ದಾದ್ರು ಇವೆ ಅಂತನೂ ಈಗ ಆಯ್ತಾ ಇಲ್ವಲ್ಲ, ಈಗ ಎಲ್ಲೋ ಹೋಯ್ತಾ ಇರ್ತಾವ.
ಆಗ್ತಾ ಇದೆ. ಇಲ್ಲ, ಅದು ಥರ್ಮಲ್ ಡಿಜಿಟಲ್ ಡ್ರೋನ್ ಅಂತ ಒಂದಿದೆ.
ಹ್ಞೂ. ಹ್ಞೂ.
ಅದು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಬಂಡೀಪುರದಲ್ಲಿ ಒಂದೇ. ಸದ್ಯಕ್ಕೆ ಅದು ಅವತ್ತು ಬಂಡೀಪುರ ಕೊಟ್ಟಾಗಿತ್ತು, 3 ದಿನ ಆಯ್ತು ಅದು ಬರೋದು.
ಹ್ಞೂ
ಅದು ನೈಟ್ ಟೈಮು ಬೆಳಕಿನ ಜೊತೆನಲ್ಲಿ ಪ್ರಾಣಿ ಟೆಂಪ್ರೇಚರ್ನು ಸುಧಾ ಕ್ಯಾಪ್ಚರ್ ಮಾಡಿ ಎಲ್ಲಿದೆ ಅನ್ನೋದು ಪತ್ತೆ ಮಾಡುತ್ತಂತೆ.
ಹ್ಞೂ ಹ್ಞೂ ಹ್ಞೂ.
ಈಗೇನು AI ಆಗಿದೆ ಆ ಒಂದು ಇದ್ರ ಮೇಲೆ.
ನಾವ್ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಹೆಚ್ಚು ಕಾಡನ್ನ ಮಾಡ್ಬೇಕು.
ಏನ್ ಸಂತತಿ ಜಾಸ್ತಿ ಆದಂಗೆ ಹುಲಿಗಳಿಗೂ ಸುಧಾ ಪ್ರದೇಶನೂ ಬೇಕು ತಾನೆ. ಬಟ್ ಹುಲಿಗಳು ಜಾಸ್ತಿ ಆಯ್ತಾ ಇದೆ, ಕಾಡು ಜಾಸ್ತಿ ಆಗ್ತಾ ಇಲ್ಲ. ಆ ಕಾರಣದಿಂದ ಕಾಡನ್ನ ಬಿಟ್ಟು ನಾಡಿಗೆ ಎಲ್ಲ ಪ್ರಾಣಿಗಳು ಹೊರಗಡೆ ಬರ್ತಾ ಇದ್ದಾವೆ ಅನ್ನೋದು ನನ್ನ ಒಬ್ಬ ರೈತನಾಗಿ ನನ್ನ ಅನಿಸಿಕೆ.